Hello everyone, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ can ಪದ ಬಳಕೆಯ ಬಗ್ಗೆ ತಿಳಿದುಕೊಳ್ಳೋಣ. Uses of can. Can ಅಂದರೆ ಮಾಡಬಹುದು. ಇದರ ಕೆಲವು Sentencesಗಳನ್ನು ನೋಡೋಣ. I can go. I can go. ನಾನು ಹೋಗಬಲ್ಲೆ. ನಾನು ಹೋಗಬಲ್ಲೆ. He can play. He can play. ಅವನು ಆಡಬಹುದು. ಅವನು ಆಡಬಹುದು. He can fight. He can fight. ಅವನು ಹೋರಾಡಬಹುದು. ಅವನು ಹೋರಾಡಬಹುದು. You can come. You can come. ನೀನು ಬರಬಹುದು. ನೀನು ಬರಬಹುದು. I can do. I can do. ನಾನು ಮಾಡಬಲ್ಲೆ. ನಾನು ಮಾಡಬಲ್ಲೆ. Can I sit? Can I sit? Question ಮಾಡುವಾಗ can ಪದ ಮೊದಲಿಗೆ ಬರುತ್ತದೆ. Can I sit? Can I sit ಅಂದರೆ ನಾನು ಕೂಡಬಹುದೇ? ನಾನು ಕೂಡಬಹುದೇ? Next sentence, he can swim. He can swim ಅಂದರೆ ಅವನು ಈಜಬಲ್ಲನು. ಅವನು ಈಜಬಲ್ಲನು. It can be. It can be. ಅದು ಆಗಿರಬಹುದು. ಅದು ಆಗಿರಬಹುದು. ನೀನು ಓಡಬಹುದು. ನೀವು ಓಡಬಹುದು. ಇದರ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದೇ ರೀತಿಯ Contentಗಳನ್ನು ನೋಡಲು ನಮ್ಮ Channalಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Subscribe ಮಾಡಿ. ಧನ್ಯವಾದಗಳು.